ಎಲ್ರಿಗೂ ನಮಸ್ಕಾರಗಳು. ಈ ದಿನ ನಾವು ನಮ್ಮ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅಂದರೆ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನವದೆಹಲಿ ಹಾಗೂ ಕರ್ನಾ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಇವರ ಒಂದು ಹೊಸ ಇನಿಷಿಯೇಟಿವ್ ಒಂದು ತಗೊಂಡಿದ್ದಾರೆ. ಅದೇನು ಅಂತಂತಂದರೆ, ಮಾನ್ಯ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನ್ಯೂ ಡೆಲ್ಲಿ ಅವರು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಅಂದರೆ ನಮ್ಮ ಆನರಬಲ್ ಸುಪ್ರೀಂ ಕೋರ್ಟ್ ಅವರ ಜೊತೆಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರಕರಣಗಳು ಸಿವಿಲ್ ಆಗಿರ್ಬೋದು ಅಥವಾ ಕ್ರಿಮಿನಲ್ ಆಗಿರ್ಬೋದು, ಯಾವ ಅಪೀಲುಗಳ ಮುಖಾಂತರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಿದವೋ ಅಂತಹ ಪ್ರಕರಣಗಳಲ್ಲಿ ಯಾವ್ಯಾವ ಪ್ರಕರಣಗಳನ್ನು ರಾಜಿ ಮಾಡಬಹುದು ಅಂಥ ಪ್ರಕರಣಗಳನ್ನು ನಮ್ಮ ಈ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಪ್ರಕರಣಗಳನ್ನು ರಾಜಿ ಮಾಡಲು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಿಗಳಿಗೆ ಸಂಬಂಧಿತ ಪ್ರಕರಣಗಳನ್ನು ಕಳಿಸ್ತಾ ಇದ್ದಾರೆ. ಸೊ ಅದರಿಂದ ಇದರಲ್ಲಿ ಒಂದು ವಿಶೇಷತೆ ಏನಂತಂದ್ರೆ, ಈ ಏನು ಈ ಹಿಂದೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇರುವ ಪ್ರಕರಣಗಳನ್ನು ರಾಜಿ ಮಾಡ್ಕೊಳ್ಬೇಕಾದ್ರೆ ಅಥವಾ ತೀರ್ಮಾನ ಮಾಡ್ಕೊಳ್ಬೇಕಾದ್ರೆ ನವದೆಹಲಿಗೆ ಅಂದ್ರೆ ಡೆಲ್ಲಿಗೆ ಹೋಗ್ಬೇಕಾಗಿತ್ತು. ಇದರಿಂದ ಕಕ್ಷಿದಾರರಿಗೆ ಅಪಾರವಾದ ಹಣ, ಶ್ರಮ ಹಾಗೂ ಸಮಯದ ಖರ್ಚಾಗ್ತಾ ಇತ್ತು. ಅದರಿಂದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದವರು ಜನರಲ್ಲಿಗೆನೆ ಅಂದ್ರೆ ಲೋಕಲ್ ಲೆವೆಲಲ್ಲಿನೇ ಕೇಸುಗಳ ಪ್ರಕರಣಗಳನ್ನು ಇತ್ಯರ್ಥ ಇತ್ಯರ್ಥ ಆಗಬೇಕು, ಈವನ್ ಅದು ಸುಪ್ರೀಂ ಕೋರ್ಟ್ ಕೇಸ್ ಆದ್ರೂ ಸಹ ಅಂತ ಒಂದು ಹೊಸ ಒಂದು ಇನಿಷಿಯೇಟಿವ್ ತಗೊಂಡು ಅಂದ್ ಅದರಿಂದ ಅಲ್ಲಿ ಒಂದು ಎಲ್ಲ ಈ ರೀತಿ ಯಾವುದು ರಾಜಿ ಆಗೋಬಲ್ಲ ಪ್ರಕರಣಗಳು ಇದಾವೋ ಅವುಗಳನ್ನೆಲ್ಲ ಒಂದು ಲಿಸ್ಟ್ ಮಾಡಿ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಅವರು ಕಳಿಸ್ತಾ ಇದ್ದಾರೆ. ಸೊ ಇದರಿಂದ ನಾವು ಮೊದಲಿಗೆ ನಮಗೆ ಆ ಲಿಸ್ಟ್ ಬಂದ ಮೇಲೆ ಅದನ್ನ ಅದಕ್ಕೆ ಸಂಬಂಧಿತ ಪ್ರಕರಣಗಳ ಎಲ್ಲ ಪಕ್ಷ ಪಕ್ಷಗಾರರಿಗೆ ನಾವು ನೋಟಿಸ್ಗಳನ್ನ ಇಶ್ಯೂ ಮಾಡ್ತಾ ಇದ್ದೀವಿ. ಈ ರೀತಿ ನಿಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ನೀವೇನು ನಿಮ್ಮ ನೀವು ದಾಖಲಿಸಿದಿರಿ ಅಥವಾ ನಿಮ್ಮ ಮೇಲೆ ದಾಖಲಿಸಲ್ಪಟ್ಟಿದೆ ಆಪೋಸಿಟ್ ಪಾರ್ಟಿ ಕಡೆಯಿಂದ, ಅಂತ ಪ್ರಕರಣಗಳನ್ನು ನಾವು ರಾಜಿಗೆ ತೆಗೆದುಕೊಳ್ ತೆಗೆದುಕೊಳ್ತಾ ಇದ್ದೀವಿ. ಅದನ್ನ ಪ್ರೀ ಕನ್ಸಿಲಿಯೇಷನ್ ಅಂದ್ರೆ ಪೂರ್ವಭಾವಿ ಲೋಕ ಅದಾಲತ್ ರಾಜಿ ಸಿಟ್ಟಿಂಗ್ಸ್ ಅಂತ ಹೇಳ್ತೀವಿ, ಅದನ್ನ ಆ ರೀತಿ ತಗೊಳ್ತಾ ಇದ್ದೀವಿ. ಇಲ್ಲಿ ನಾವು ಅದನ್ನ ರಾಜಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದರಿಂದ ದಯವಿಟ್ಟು ಇದನ್ನ ಒಂದು ಉಪಯೋಗ ಪಡ್ಕೋಬೇಕು ಅಂತೇಳಿ ನಾವು ಎಲ್ಲ ಪಾರ್ಟಿಗಳಿಗೆ ನೋಟಿ ನೋಟಿಸ್ ಅನ್ನ ಕೊಡ್ತಾ ಇದ್ದೀವಿ. ಇದರಲ್ಲಿ ಎಂತ ಸುಪ್ರೀಂ ಕೋರ್ಟ್ ಅಲ್ಲಿರುವ ಎಂತ ಪ್ರಕರಣಗಳನ್ನ ನಾವು ರಾಜಿ ತಗೊಳ್ತಾ ಇದ್ದೀವಿ ಅಂತಂದ್ರೆ, ಇಲ್ಲಿ ಉದಾಹರಣೆಗೆ ಈ ಯಾವುದೋ ಒಂದು ಆಕ್ಸಿಡೆಂಟ್ ಕೇಸ್ ಆಗಿರುತ್ತೆ, ಎಂ ವಿ ಸಿ ಕೇಸು. ಅದು ಪಾರ್ಟಿಗಳಿಗೆ ಯಾವುದೋ ಒಂದು ಕಾರಣಾಂತರಗಳಿಂದ ಯಾವುದೋ ಒಂದು ಕಾನೂನಿನ ಒಂದು ಭಿನ್ನಾಭಿಪ್ರಾಯ ಇರ್ಬೋದು ಅಥವಾ ಫ್ಯಾಕ್ಚುಯಲ್ ಡಿಸ್ಪ್ಯೂಟ್ ಅಂತೀವಿ, ವಸ್ತುಸ್ಥಿತಿಯ ಭಿನ್ನಾಭಿಪ್ರಾಯದಿಂದ ಸುಪ್ರೀಂ ಕೋರ್ಟ್ವರೆಗೂ ಹೋಗಿರ್ತಾರೆ. ಅಂತಹ ಪ್ರಕರಣಗಳನ್ನು ಸಹ ನಮಗೆ ಕಳಿಸಿದ್ದಾರೆ. ಹಾಗೂ ವಿಭ ಪಾರ್ಟಿಷನ್ ಸೂಟ್ಸ್ ವಿಭಾಗದ ಕೇಸು ಹಾಗೂ ಲ್ಯಾಂಡ್ ಅಕ್ವಿಷನ್ ಕೇಸಸ್, ಯಾವುದೇ ಒಂದು ನೀರಾವರಿ ಸೌಲಭ್ಯಕ್ಕಾಗಲಿ ಅಥವಾ ರಾಷ್ಟ್ರೀಯ ಹೆದ್ದಾರಿಗಳಿಗಾಗಲಿ ಯಾರ ನಮ್ಮ ರೈತರ ಜಮೀನುಗಳನ್ನು ಯಾರು ಅಕ್ವೈರ್ ಮಾಡಿರ್ತಾರೋ ಅಂಥ ಪ್ರಕರಣಗಳು, ಹಾಗೂ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ ಕಾಂಟ್ರಾಕ್ಟ್ ಅಂದರೆ ಅಗ್ರಿಮೆಂಟ್ ಆಫ್ ಸೇಲ್ಗಳಾಗಿ ಅದು ಕ್ರಯಪತ್ರ ಆಗದೆ ಅದು ಕೋರ್ಟಿಗೆ ಬಂದಿರತಕ್ಕಂಥ ಪ್ರಕರಣಗಳು, ಮತ್ತು ಮನಿ ರಿಕವರಿ ಸೂಟ್ಸು, ಮತ್ತು ವಿಶೇಷವಾಗಿ ಚೆಕ್ ಬೌನ್ಸ್ ಕೇಸುಗಳು, ಇಂಥ ಇಂಥ ರಾಜಿ ಆಗಬಲ್ಲ ಇದೇ ರೀತಿ ಇತ್ಯಾದಿ ಪ್ರಕರಣಗಳು. ಈ ರೀತಿ ರಾಜಿ ಆಗಬಲ್ಲ ಪ್ರಕರಣಗಳು ಯಾವ ಸುಪ್ರೀಂ ಕೋರ್ಟ್ ತಲುಪಿದವೋ ಅಂತ ಎಲ್ಲ ಬೆಳಗಾವಿಗೆ ಸಂಬಂಧಿಸಿದಂಥ ಪ್ರಕರಣಗಳನ್ನು ನಮಗೆ ಆಲ್ರೆಡಿ ಮೂರ್ನ ನಾಲ್ಕು ಲಿಸ್ಟನ್ನು ಕಳಿಸಿದ್ದಾರೆ. ಸೊ ಈ ನಾಲ್ಕು ಲಿಸ್ಟ್ಗಳಲ್ಲಿ ಈಗಾಗಲೇ ನಾವು ಸುಮಾರು ನಲವತ್ತೇಳು ಪ್ರಕರಣಗಳಲ್ಲಿ ರಾಜಿ ಪ್ರಯತ್ನವನ್ನು ಮಾಡಿದ್ದೇವೆ, ಸಂಬಂಧಿತ ಪಾರ್ಟಿಗಳಿಗೆ ನೋಟಿಸನ್ನು ಇಶ್ಯೂ ಮಾಡಿ. ಇದರಲ್ಲಿ ಮತ್ತೊಂದು ವಿಶೇಷತೆ ಏನಂತಂದ್ರೆ, ಪಾರ್ಟಿಗಳು ಕಕ್ಷಿದಾರರು ಈ ಒಂದು ಬೆಳಗಾ ಬೆಳಗಾವಿಗೂ ಸಹ ಬರ ಬರಬೇಕಾಗಿಲ್ಲ. ಉದಾಹರಣೆಗೆ ಇಲ್ಲಿ ರಾಮದುರ್ಗ ಆಗಿರ್ಬೋದು ಅಥವಾ ಬೇರೆ ಅಥಣಿ ಆಗಿರ್ಬೋದು, ಇಂಥವೆಲ್ಲ ಬ ಬೆಳಗಾವಿಯಿಂದ ಬಹಳ ದೂರ ಇದೆ. ಅಂಥ ಕಡೆ ಯಾರನ್ನ ಕಕ್ಷಿದಾರರ ಪ್ರಕರಣಗಳಿದ್ದಲ್ಲಿ ಅವರು ಇಲ್ಲಿ ಬೆಳಗಾವಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಬರಲೇಬೇಕು ಅಂತಾನೆ ಇಲ್ಲ. ನಮ್ಮ ನೋಟಿಸಲ್ಲಿ ಅವ್ರಿಗೆ ಒಂದು ಗೂಗಲ್ ಮೀಟ್ನ ಲಿಂಕನ್ನು ಕೊಟ್ಟಿರ್ತೇವೆ. ಅವರು ವರ್ಚುವಲ್ ಮುಖಾಂತರ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನೂ ಹಾಜರಾಗ್ಬೋದು. ಈವನ್ ಆ ವಿಡಿಯೋ ಕಾನ್ಫರೆನ್ಸ್ ಅನ್ನು ಸಹ ಪಾರ್ಟಿಗಳ ಅರೇಂಜ್ ಮಾಡಬೇಕಾಗಿಲ್ಲ. ನಾವೇ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಗಳ ವತಿಯಿಂದ ವಿಡಿಯೋ ಕಾನ್ಫರೆನ್ಸ್ ಸಹ ನಾವೇ ಅರೇಂಜ್ ಮಾಡಿರ್ತೀವಿ. ಉದಾಹರಣೆಗೆ ರಾಮದುರ್ಗದಲ್ಲಿರುವ ಯಾವುದೇ ಕಕ್ಷಿದಾರನ ಪ್ರಕರಣ ಇದ್ರೆ ಅಲ್ಲಿ ರಾಮದುರ್ಗದಲ್ಲಿರುವ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲೇ ನಾವು ಒಂದು ವಿಡಿಯೋ ಕಾನ್ಫರೆನ್ಸ್ ಫೆಸಿಲಿಟಿನ ನಾವು ಅಲ್ಲಿ ಅರೇಂಜ್ ಮಾಡಿದ್ದೀವಿ. ಆ ಆ ಕಕ್ಷಿದಾರ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಲ್ಲಿಂದ ಸಹ ನಮ್ಮ ಈ ಒಂದು ರಾಜಿ ಮಾತುಕತೆಯಲ್ಲಿ ಭಾಗವಹಿಸಬಹುದು. ಇದರಿಂದ ಅವ್ರಿಗೆ ಬಹಳಷ್ಟು ಅನುಕೂಲ ಆಗಬೇಕು. ಯಾವುದೇ ರೀತಿ ಅವ್ರಿಗೆ ಈ ಡಿಸ್ಟೆನ್ಸ್ ಒಂದು ದೂರದಿಂದ ಅವರು ರಾಜಿ ಪ್ರಕ್ರಿಯೆಯಲ್ಲಿ ಭಾಗಗೊಳ್ಳಿಕ್ಕೆ ಆಗದೆ ಇರಬ ಅಂತ ಸನ್ನಿವೇಶ ಕ್ರಿಯೇಟ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಇಷ್ಟೊಂದು ಆಲ್ಮೋಸ್ಟ್ ಅವರ ಮನೆ ಬಾಗಿಲಿಗೆನೆ ನಾವು ಒಂದು ರಾಜಿ ಪ್ರಕ್ರಿಯೆಗಳ ಒಂದು ವ್ಯವಸ್ಥೆನ ಕೊಂಡೊಯ್ದಂಗೆ ನಮ್ಮ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರವು ಇದೊಂದು ಇನಿಷಿಯೇಟಿವ್ ಅಲ್ಲಿ ಮಾಡಿದೆ. ಅದರಿಂದ ನಾನು ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಕಕ್ಷಿದಾರ ಕಕ್ಷಿದಾರರಲ್ಲಿ ಒಂದು ಮನವಿ ಮಾಡೋದು ಏನಂತಂದ್ರೆ, ನಿಮ್ಮ ಸುಪ್ರೀಂ ಕೋರ್ಟ್ ಇರುವ ಪ್ರಕರಣಗಳನ್ನು ಆ, ತೀರ್ಮಾನಗೊಳಿಸಲು ನಿಮಗೆ ಅದರಲ್ಲಿ ಒಂದು ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಒಂದು ಆ, ಮಧ್ಯಸ್ಥಿಕೆಯಲ್ಲಿ ತಮಗೆ ಅದನ್ನು ಸೆಟಲ್ಮೆಂಟ್ ಮಾಡಿಕೊಳ್ಳಬೇಕು ಅಂತ ಏನನ್ನ ಇಚ್ಛೆ ಇದ್ದಲ್ಲಿ ನಾವು ಯಾವ್ಯಾವ ಪ್ರಕರಣಗಳಲ್ಲಿ ನಿಮಗೆಲ್ಲ ನೋಟಿಸ್ ತಲುಪಿದೆಯೋ ದಯವಿಟ್ಟು ಎಲ್ಲ ಅಂತ ಕಕ್ಷಿದಾರರು ಮುಂದೆ ಬಂದು ಈ ಸ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು. ಹಾಗೂ ತಾವು ಬರುವಾಗ ತಮ್ಮ ವಕೀಲರನ್ನು ಸಹ ಕರ್ಕೊಂಡ್ಬರ್ಬೋದು. ಹಾಗೂ ತಮ್ಮಲ್ಲಿ ಕ- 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 ಈ ಕಟ್ಟಳೆಗಳಿಗೆ ಅಂದ್ರೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತ ಏನೇನು ದಾಖಲೆಗಳಿದಾವೆ ದಯವಿಟ್ಟು ಆ ದಾಖಲೆಗಳನ್ನು ಸಹ ಎಲ್ಲ ತಗೋ ಇಲ್ಲಿ ರಾ- ರಾಜಿ ಪಂಚಾಯತಿ ರಾಜಿ ಒಂದು ಪ್ರಕ್ರಿಯೆ ಮಾತುಕತೆ ನಡೆಯುವಾಗ ಎಲ್ಲ ದಾಖಲೆ ದಾಖಲಾತಿಗಳೊಂದಿಗೆ ಬರಬೇಕು ಅಂತ ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಆಗ್ಲೇ ಹೇಳಿದಾಗೆ ದಯವಿಟ್ಟು ಇದೊಂದು ಆ, ಆ, ನಮ್ಮ ಕ- ಈ ಮ- ಕಕ್ಷಿದಾರರ ಮನೆ ಬಾಗಿಲಿಗೆ ಒಂದು ಈ ಒಂದು ವ್ಯವಸ್ಥೆನ ನಮ್ಮ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರವು ತಂದಿರೋದ್ರಿಂದ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯ ಕಕ್ಷಿದಾರರು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು ಎಂದು ಮತ್ತೊಮ್ಮೆ ಕೇ- ಕೋರ್ಕೊಳ್ತೇನೆ. ಆ, ಈ ಬಗ್ಗೆ ಆ, ನಮ್ಮ ಎಲ್ಲ ಮಾಧ್ಯಮ ಮಿತ್ರರಲ್ಲೂ ಸಹ ಇದರ ಬಗ್ಗೆ ಹೆಚ್ಚಿನ ಪ್ರಚಾರ ಕೊಡಬೇಕು. ಹಾಗೂ ಆ, ಮತ್ತೊಂದು ವಿಚಾರ ಏನಂತಂದ್ರೆ, ಇದು ಸ್ಪೆಷಲ್ ಲೋಕ ಅದಾಲತ್ತು ನವದೆಹಲಿಯಲ್ಲಿ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಎಂಟು ಎಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ನಡೆಯಲಿದೆ. ಅದರ ಪೂರ್ವಭಾವಿ ಅಂದ್ರೆ ಪ್ರೀ ಕನ್ಸಿಲಿಯೇಷನ್ ಸಿಟ್ಟಿಂಗ್ಸ್ ನ ನಾವು ಇಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ಇವು ಉಭಯ ಪಕ್ಷಗಾರರನ್ನು ಕರೆಸಿ ರಾಜಿ ರಾಜಿಯನ್ನು ಪ್ರ- ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಒಂದು ವೇಳೆ ಆ ಪ್ರಕರಣ ರಾಜಿ ಆದ್ರೆ ಆ ರಾಜಿ ಆದಂತ ಏನ್ ಸೆಟಲ್ಮೆಂಟ್ ಅಗ್ರಿಮೆಂಟ್ ಇರುತ್ತೆ ಅದನ್ನೆಲ್ಲ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲೇ ತಯಾರಿಸಿ ಅದನ್ನ ಉಭಯ ಪಕ್ಷಗಾರರಿಗೆ ಓದಿ ಹೇಳಿ ಅವರ ಸಮ್ಮತಿ ಇದ್ರೆ ಮಾತ್ರ ಅವರ ಒಂದು ಸಹಿಯನ್ನು ಪಡಿ ಪಡಿತೇವೆ. ಮತ್ತು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಇಪ್ಪತ್ತೊಂಬತ್ತು ಏಳು ಹಾಗೂ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯೆ ನವದೆಹಲಿಯಲ್ಲಿ ಏನು ನ- ಲೋಕ ಅದಾಲತ್ ನಡೆಯುತ್ತೆ ಅಲ್ಲಿಗೆ ನಮ್ಮ ಕಕ್ಷಿದಾರರು ಯಾರು ರಾಜಿ ಆಗಿದ್ದಾರೆ ಅವರು ದೆಹಲಿಗೆ ಹೋಗ್ಬೇಕಾಗಿಲ್ಲ. ಇಲ್ಲೇ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಆಗಲಿ ಅಥವಾ ತಾಲೂಕು ಕಾನೂನು ಸೇವಾ ಸಮಿತಿಗಳಿಗೆ ಕರೆಸ್ಕೊಂಡು ಅವರಿದ್ದಂಥ ಸ್ಥಳಗಳಲ್ಲೇ ಅಲ್ಲಿಂದನೇ ದೆಹಲಿಗೆ ನಾವು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಈ ರೀತಿ ಎಲ್ಲ ರಾಜಿ ಆಗಿದ್ದಾವೆ ಅಂತ ಸೆಟಲ್ಮೆಂಟ್ ಅಗ್ರಿಮೆಂಟ್ ಏನ್ ನಾವು ತಯಾರಿಸಿರ್ತೀವಿ ಅದನ್ನ ನಾವೇ ಬೈ ಪೋಸ್ಟ್ ಮುಖಾಂತರ ಸುಪ್ ನಮ್ಮ ಸುಪ್ರೀಂ ಕೋರ್ಟ್ಗೆ ಹಾಗೂ ಮಾನ್ಯ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾ- ಪ್ರಾಧಿಕಾರಕ್ಕೆ ಆ, ಕಳಿಸಿ ಆ, ಪ್ರಕರಣವನ್ನು ಪಕ್ಷಿದಾರರು ಇಲ್ಲಿಂದನೇ ಒಂದು ಅದನ್ನ ತೀರ್ಮಾನ ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡ್ತೀವಿ. ಅದರಿಂದ ಇದನ್ನು ಸಹ ಈ ಉಪಯೋಗನ ದಯವಿಟ್ಟು ಎಲ್ಲರೂ ಪಡ್ಕೋಬೇಕು ಅಂತ ಕೋರ್ತೇನೆ.
ಪ್ರತಿ ವರ್ಷದಂತೆ ನಾವು ನಡೆಸ್ತಾ ಇರುವಂತೆ ಈ ವರ್ಷನೂ ಸಹ ನಮ್ಮ ನ್ಯಾಷನಲ್ ಲೋಕ್ ಅದಾಲತ್ ಅನ್ನು ದಿನಾಂಕ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಮ್ಮಿಕೊಂಡಿದ್ದೇವೆ. ಈ ನ್ಯಾಷನಲ್ ಲೋಕ್ ಅದಾಲತ್ನ ಮುಖ್ಯ ಉದ್ದೇಶ ಏನಂತಂದ್ರೆ, ರಾಜಿ ನಮ್ಮ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಹಾಗೂ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ನ್ಯಾಯಾಲಯಗಳಲ್ಲಿ ನ್ಯಾಯಾಲಯಗಳಲ್ಲಿ ಹಾಗೂ ತಾಲೂಕಾ ನ್ಯಾಯಾಲಯಗಳಲ್ಲಿ ಇರುವಂತಹ ಎಲ್ಲ ರಾಜಿ ಆಗಬಲ್ಲಂತಹ ಸಿವಿಲ್ ಹಾಗೂ ಎರಡು ಕ್ರಿಮಿನಲ್ ಪ್ರಕರಣಗಳನ್ನು ರಾಜಿ ರಾಜಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಈ ಪ್ರಕ್ರಿಯೆಯು purely it's an voluntary process ಅಂತೀವಿ. ಅಂದ್ರೆ ಪಕ್ಷಿಗಾರರ ಇಚ್ಛೆ ಇಚ್ಛೆ ಮೇರೆಗೆ ಮಾತ್ರ ನಾವು ಅದನ್ನು ತೆಗೆದುಕೊಳ್ತೇವೆ. ಇದರಲ್ಲಿ ಯಾವುದೇ ಒಂದು ಬಲವಂತದ ಕ್ರಮ ಇರುವುದಿಲ್ಲ. ಆದ್ದರಿಂದ ಈ ನಮ್ಮ ಜಿಲ್ಲಾ ನಮ್ಮ ಜಿಲ್ಲೆಯ ನ್ಯಾಯಾಲಯಗಳಲ್ಲಿರುವ ಸಿವಿಲ್ ಪ್ರಕರಣಗಳಾದ ಪಾರ್ಟಿಷನ್ ಸೂಟ್ಸ್ ಆಗಿರ್ಬೋದು, ಅಥವಾ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ ಅಗ್ರಿಮೆಂಟ್ಸ್ ಇರ್ಬೋದು, ಅಥವಾ ಮನಿ ರಿಕವರಿ ಸೂಟ್ಸ್ ಇರ್ಬೋದು, ಅಥವಾ ಇದೇ ಈ ಥರ ಯಾವುದೇ ರಾಜಿ ಆಗಬಲ್ಲಂಥ ಸಿವಿಲ್ ಪ್ರಕರಣಗಳು ಹಾಗೂ ಕ್ರಿಮಿನಲ್ ಪ್ರಕರಣಗಳಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ಹಾಗೂ ಚೆಕ್ ಬೌನ್ಸ್ ಕೇಸುಗಳು ಹಾಗೂ ರಾಜಿ ಆಗಬಲ್ಲಂಥ ಎಲ್ಲ ಕ್ರಿಮಿನಲ್ ಪ್ರಕರಣಗಳನ್ನು ಈ ನಮ್ಮ ನ್ಯಾಷನಲ್ ಲೋಕ್ ಅದಾಲತ್ ದಿನ ನಾವು ಪ್ರಕರಣ ರಾಜಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇದರ ಅಂಗವಾಗಿಯೇ ಈಗಾಗಲೇ ಪ್ರೀ ಕನ್ಸಿಲಿಯೇಷನ್ ಸಿಟ್ಟಿಂಗ್ ಅಂತ, ಅಂದ್ರೆ ರಾಜಿಯ ಪೂರ್ವದಲ್ಲೇ ಮಾತುಕತೆಯನ್ನು ನಡೆಸಲಿಕ್ಕೆ ಎಲ್ಲ ತಾಲೂಕು ಕಾನೂನು ಸೇವಾ ಸಮಿತಿಗಳಿಗೆ ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ನಮ್ಮ ರಾಷ್ಟ್ರೀಯ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರವು ನಮಗೆ ಅಧಿಕಾರನ ಕೊಟ್ಟಿದೆ. ಅದರಿಂದ ಪ್ರತಿದಿನ ನಾಲ್ಕು ಗಂಟೆಗೆ ಎಲ್ಲ ನ್ಯಾಯಾಲಯಗಳಲ್ಲಿ ರಾಜಿ ಪಂಚಾಯಿತಿಗಳನ್ನ ಮಾಡಲಿಕ್ಕೆ, ರಾಜಿ ಮಾತುಕತೆಗಳನ್ನ ಮಾಡಲಿಕ್ಕೆ ಎಲ್ರಿಗೂ ಸಹ ಅಧಿಕಾರ ನೀಡಲಾಗಿದೆ. ಅದರಿಂದ ರಾಜಿ ಮಾತುಕತೆಗಳಿಗೋಸ್ಕರ ಪ್ರತಿದಿನ ನೀವು ನ್ಯಾಯಾಲಯಕ್ಕೆ ಹೋಗಿ ನಿಮ್ಮ ಪ್ರಕರಣ ಯಾವ ಪ್ರಕರಣದಲ್ಲಿ ನೀವು ಇಂಥ ರಾಜಿ ಮಾಡ್ಕೊಳ್ಳಿಕ್ಕೆ ಇಷ್ಟ ಇದೆ ಅಂತ ನಿಮ್ಮ ಲಿಸ್ಟ್ ಕೊಡ್ ನಿಮ್ಮ ಒಂದು ಪ್ರಕರಣದ ಸಂಖ್ಯೆ ನೀಡಿದರೆ ತಾಲೂಕು ಸಂಬಂಧಿತ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ವತಿಯಿಂದಲೇ ನಿಮ್ಮ ಎದುರುದಾರರ ಪಕ್ಷಗಾರರಿಗೆ ನೋಟಿಸ್ ಅನ್ನು ನೀಡಿ ಅವ್ರನ್ನ ಕರೆಸ್ಕೊಂಡು ನಿಮ್ಗೆ ರಾಜಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ನಿಮ್ಗೆ ಈಗಾಗಲೇ ತಿಳಿಸಿರುವ ತಿಳಿಸಿರುವ ಹಾಗೆ ಇದರಲ್ಲಿ ಇದು ಕೇವಲ ವಾಲಂಟರಿ ಪ್ರಾಸೆಸ್ ಇದು. ಮತ್ತೆ ಇದರಲ್ಲಿ ಕಕ್ಷಿದಾರರಿಗೆ ಹಣ, ಸಮಯ ಹಾಗೂ ಶ್ರಮದ ಉಳಿತಾಯ ಬಹಳಷ್ಟು ಆಗಲಿದೆ. ಅದರಿಂದ ದಯವಿಟ್ಟು ಏನು ಈ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಡೆದಿರುವ ಬೃಹತ್ ನ್ಯಾಷನಲ್ ಲೋಕ್ ಅದಾಲತ್ನಲ್ಲಿ ತಮ್ಮ ಎಲ್ಲ ಪ್ರಕರಣಗಳನ್ನು ರಾಜಿ ಪಂಚಾಯಿತಿ ಮುಖಾಂತರ, ರಾಜಿ ಮಾತುಕತೆಗಳ ಮುಖಾಂತರ ಇದನ್ನು ಇತ್ಯರ್ಥಪಡಿಸ್ಕೋಬೇಕು ಅಂತ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯ ಕಕ್ಷಿದಾರರಲ್ಲಿ ಮನವಿ ಮಾಡ್ತೇನೆ. ಧನ್ಯವಾದಗಳು.